ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಮುಂದುವರಿಯುತ್ತಿರುವ ನಮ್ಮ Naada Nudi ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಂತರ ಬಾಜು ಇರುವಂಥ ಗಂಟೆ ಮೇಲೆ ಬೆರಳಿಟ್ಟು ಆನ್ ಮಾಡಿಕೊಳ್ಳಿ. ನೋಡಿ.
ನಿಮ್ಮಲ್ಲಿ ನಿಮ್ಮ ಇಷ್ಟು ನಗುತ್ತೀರಪ್ಪ ಅಂತಂದ್ರೆ ಬಹಳ ದೊಡ್ಡ ಅಭಿನಂದನೆಗಳು. ಯಾಕಂದ್ರೆ ನಾವು ಕೆಲವೊಂದ್ ಕಡೆ ಓದ್ತೀವ್ರಿ, ಎಷ್ಟು ಕುಟ್ಟಿದ್ರು ನಗಲ್ಲ. ಮೊನ್ನೆ ಒಂದ್ ಕಡೆ ಎಲ್ಲ ನಗಲಾಗತ್ತೀರಿ, ಒಬ್ಬ ನಗಲಾಗಿದ್ದವ. ಮಗದ ಕೇಳ್ದ, ಅವ ಹೆಂಗ್ ಕೂತರಿ? ಏ ಮರ, ಎಲ್ಲರೂ ನಗ್ಲಿಕತ್ತಾರ, ಮಾತು ನಗ್ಲಿಕ್ತಾ ಇರಲಿಲ್ಲ, ಹಿಂಗೆ ಕೂತ್ಬಿಟ್ಟವ. ಮಕ್ಕದ ಬಂದ, ಏ ಹೊಡಿ, ಎಲ್ಲರೂ ನಗ್ಲಿಕತ್ತಾರ, ನಗೋದ. ಅವ ಏನ್ ಅನ್ಬೇಕು? ಆ ನಗಸೋನಿಗೆ ನನಗ ಜಗಳದ ನಗಲ್ಲ ಅಂತಂದ. ಮತ್ತ ನಗು ಬಂತಂದ್ರ ನಗಲ್ಲ, ಹೊಟ್ಟೆ ನಗಲ್ಲ, ಹೊಟ್ಟೆ ನಗಲತ್ತಲ್ಲ, ಮನೆಗೆ ಹೋಗಿ ನಗತಾನ ತಮ್ಮ. ಅದಕ್ಕೆ ನಗು ಬಂದಾಗ ನಗರಿ, ನಕ್ಕರೆ ಆರೋಗ್ಯವಂತ ಲಕ್ಷಣ ಅಂತ ಹೇಳ್ತಾ ನಾನು ಮತ್ತೆ ಹಳ್ಳಿ ಕಡೆ ಬರ್ತೇನೆ. ಮೊನ್ನೆ ನಾನು ಈ ಗುಲ್ಬರ್ಗ ರೈಲ್ವೆ ಸ್ಟೇಷನ್ಗೆ ಹೋಗಿದ್ದೆ. 4 ಮಂದಿ ಕುಡಿದು ಬಂದಾರೆ, 4 ಮಂದಿ. ಈ ಕುಡಿದಾಗ ನೋಡಿ, ಕುಡಿಗಿಂತ ಮುಂಚೆ ಭಾಳ ಚಂದ ಇರ್ತಾರೆ, ಕುಡಿಗಿಂತ ಮುಂಚೆ ಏನ್ ಚಂದ, ನಮಸ್ಕಾರ ಕಾಕರ ಅಣ್ಣರ ಅಗದಿ ವಿನಯ ಇರ್ತದ. ಆ ಕುಡಿದು ಬಂದ್ರಂದ್ರೆ ಏನಾಗ್ತೋ ಗೊತ್ತಿಲ್ಲ, ಒಂದ್ ನಮೂನೆ ಎಕ್ಟಿಗೆ ಬೇರೆ ಆಗ್ತದ, ಒಂದ್ ನಮೂನೆ ಮಾಡೋ ಶುರು ಮಾಡ್ತಾರ. ಅಂತವ್ರು 4 ಮಂದಿ ಗುಲ್ಬರ್ಗ ರೈಲ್ವೆ ಸ್ಟೇಷನ್ ಬಂದಾರೆ. ಟಿ ಸಿ ನಿಂತಲ್ಲ, ಟಿ ಸಿ ಮುಂದೆ ಬಂದಾರ. ಒಬ್ಬ ಬಂದಾರ ಕುಡಕ, ಸಾಹೇಬ್ರ ಈ ಕಡೆ ಟ್ರೈನ್ ಈ ಕಡೆ ಎಟ್ಟಕ್ಕೆ ಆತ. ಅವ ಟಿ ಸಿ ನೋಡಿ ಸರ್ದವ, ಕುಡ್ದವ ಎಲ್ಲ ತಿಳಿ ಸರ್ದ ನಿಂತು ನೋಡಿ. ಇನ್ನೊಬ್ಬ ಕುಡಕ ಈ ಕಡೆ ಬಂದನವ, ಅವ ಸಾಹೇಬ್ರಿ ಈ ಕಡೆ ಟ್ರೈನ್ ಈ ಕಡೆ ಎಷ್ಟಕ್ಕೆ ಆತವ. ಇವ್ ಯಾವ ಕುಡ್ದಕ್ ಮಾತಾಡ್ಸ್ಬೇಕಂತ ಹೊಳೆ ನಿಂತು ನೋಡ್ರಿ. ಮತ್ತ ಮೂರನೇ ನಾವು ಕುಡಕ್ ಏನಂತಾನವ, ಯಾಕ ಮಗನ ನಿಮ್ಮ ಖಾನ್ದಾನ್ದಾಗ ಯಾರು ಕುಡಿಯಲ್ಲೇನು? ಇಲ್ಲ ಬಿಡಪ್ಪ. ಏ ಎಲ್ಲಿಗೆ ಹೋಗ್ಬೇಕಾಯ್ತು ನೀವು, ಏನ್ ಬೇಕಾಯ್ತು? ಈ ಕಡೆ ಟ್ರೈನ್ ಈ ಕಡೆ ಎಷ್ಟಕ್ಕೆ ಹೋಗ್ತದ? ಒಂದಕ್ಕೆ ಹೋಗ್ತದ, ಒಂದಕ್ಕ. ಮತ್ತ ಬರ್ತಾನೆ, ಈ ಕಡೆ ಟ್ರೈನ್ ಈ ಕಡೆ ಎರಡಕ್ಕೆ ಹೋಗ್ತದ, ಎರಡಕ್ಕ. ಮೂರನೇದವ್ ಕೇಳ್ತಾರ, ಎರಡು ಇದ್ರ ಬಂದ್ರೆ ಯಾವಾಗ ಹೋಗ್ತಾವ? ಮಗ ಎರಡಕ್ಕೆ ಆಕ್ಸಿಡೆಂಟ್ ಮಾಡ್ತಾವ, ಹೋಗು, ನಿನಗೆ ಎಲ್ಲಿಗೆ ಹೋಗ್ಬೇಕಾಗ್ಯದ? ಆಯ್ರ ಈ ಹಳಿದ ಹಟ್ಟಿ ಏಕಿ ಮಾಡ್ಲಿಕ್ಕೆ ಹೋಗ್ಬೇಕಾಗ್ಯದ. ಇವ್ರು ಏಕಿ ಮಾಡ್ಲಿಕ್ಕೆ ಇಟ್ಟೆಲ್ಲ ಕೇಳವ್ರಿ ನೀವು ಇನ್ಫಾರ್ಮೇಶನ್. ಹೋಗಿ ಏಕಿ ಮಾಡಿ ವಾಪಸ್ ಬಂದ್ರಿ, ನಿಷೇಧಾಗ ಎಲ್ಲರೂ ಅಲ್ಲೇ ರೈಲ್ವೆ ಸ್ಟೇಷನ್ಗೆ ಮುಕ್ಕೊಂಡು ಟಿ ಸಿ ಒಳ್ಳೆ ಬಿದ್ದವ, ಒಳ್ಳೆ ಬಿದ್ದವ ಅಂದ. ಟ್ರೈನ್ ಬತ್ತು, ಪ್ಯಾಸೆಂಜರ್ ಟ್ರೈನ್ ಬತ್ತು, ಏ ಬಾರ ಈಗ ಒಂದಕ್ಕೆ ಹಾಕದ, ಯಾ ಎರಡಕ್ಕೆ, ಯಾ ಮೂರಕ್ಕೆ, ಯಾ ಮೂರು ಹಾಕದ ಟ್ರೈನ್ ಬಿಡ್ತಾರೆ. ಇನ್ನ ಒಂದು ಉಳಿತು. ಅವಂದ ಸಾಹೇಬ್ ಇನ್ನೊಬ್ಬ ಬಿಡುದಿಲ್ಲ, ಇನ್ನೊಂದು ಗೂಡ್ಸ್ ಗಾಡಿ ಬರ್ತದ, ಇವನಿಗೆ ಹಾಕಿ ಕಳಿಸ್ತೇನು, ಮೊದಲು ಈ ಮೂರಲ್ಲಿ ಹೋಲಿ ತಂದ. ಅವ್ರು 3 ಮಂದಿ ಹೋದ್ರಿ, ಇವ ಎದ್ದ 15 ನಿಮಿಷ ಬಳಿಕ, ಸಾಹೇಬ್ರ ನಾನು ಸೆಕೆಂಡ್ ಇಲ್ಲ ಸಾಹೇಬ್ರ. ಏ ಟ್ರೈನಿಗೆ ಯಾಕೆ ಕಳಿಸಿದು, ಇನ್ನೊಂದು ಗೂಡ್ಸ್ ಗಾಡಿ ಬರ್ತದ, ನಿನಗೆ ಹಾಕಿ ಕಳಿಸ್ತೇನು.
ಅವ್ರು ಕಳ್ಸಲಕ್ಕೆ ಬಂದಿರಿ. ಊರಿಗೆ ಹೋಗೋವನ ಒಬ್ಬನೇ ಇದ್ದ. ಊರಿಗೆ ಹೋಗಿ ಒಬ್ಬತ್ರಿ ಕಳ್ಸಲಕ್ಕೆ ಬಂದವ್ರು ಯಾಕೆ ಕಳಿಸ್ಬಿಟ್ಟಾರ? ಇವ ಹೊಂಟ್ರಿ. ಅಷ್ಟೊತ್ತಿಗೆ ಒಂದು ಬಿಲ್ಡಿಂಗ್ ಬೆಂಕಿ ಹತ್ತಿತ್ತು ನೋಡ್ರಪ್ಪ. ಬಿಲ್ಡಿಂಗ್ ಬೆಂಕಿ ಹತ್ತದ, ಇವ ಕೂಡ ಸುಮ್ಮನೆ ನಿಂದಿರ್ಬೇಕಿಲ್ರಿ. ಮಂದೆಲ್ಲ ನಿಂತು ನೋಡ್ಲಿಕತ್ತಾರ. ಇವ ಏನ್ ಅನ್ಬೇಕು? ಏ ಯಾರೇ ಜಿಗಿರಿಯೋ ಊರ್ಯಾಗ, ಯಾರೇ ಜಿಗಿರಿಯೋ ಒಬ್ಬ ಅಂದವ, ಮಗನ ನಿನಗೆ ತಿಂಡಿ ಇತ್ತಂದ್ರೆ ನೀ ಜಿಗಿ ಅಂತ ನೋಡು. ಇವ ನಿಷೇಧ ಜಿಗದ್ರಿ, ಯೋ ಜಿಗದ ಅಂತ ಉರ್ಯಾಗ 4 ಮಂದಿ ಹೊತ್ಕೊಂಡ್ ಬಂದ್ರಿ. 4 ಮಂದಿಗೆ 4 ಮಂದಿ ಜೀವ ಉಳಿಸಿ ಹೊರಗೆ ತಗೊಂಬಂದ. ಮಂದಿ ಅಂದ್ರು ಕುಡಿದ್ರು ಕುಡಿಲಕ್ಕ 4 ಮಂದಿ ಜೀವ ಉಳಿಸ್ಯಾನಲ್ಲ ಚಲೋ ತಂದ್ರಿ. ಅಷ್ಟೊತ್ತಿಗೆ ಪೊಲೀಸ್ ಬಂದ್ರು ನೋಡ್ರಪ್ಪ. ಪೊಲೀಸರು ಬಂದವರಿಗೆ ಕುಡ್ಕಾಗ ತಿಳಲ್ಲ ಮಗನ, ಅಯ್ಯ ಯಾಕ್ರಿ ತಿಳಲ್ಲ, ಓ ಯಾಕ್ರಿ ಯಾಕೆ ಹೊಡಿತೀರಿ ಸಾಹೇಬ್ರ? ನಮ್ಮ ಅಣ್ಣವ್ರು ಅಂತಾರ ಕೇಳಿದ್ರು, ಏಯ್ ಸಾಹೇಬ್ರ ಯಾಕೆ ಹೊಡಿತೀರಿ ಅವನಿಗೆ? 4 ಮಂದಿದು 4 ಮಂದಿ ತಂದನ ಉರಿ ಅಂದ್ ಹೊರಗ 4 ಮಂದಿ ತಂದನ ಯಾಕೆ ಹೊಡಿತೀರಿ ಹೇಳ್ರಿ ಪೊಲೀಸರು ಅಂದ್ರು. ಅವ ಒಳಗಿಂದ 4 ಮಂದಿ ಯಾರಿಗೆ ತಂದನ ಗೊತ್ತದ ನಿಮಗ? ಯಾರಿಗೆ ತಂದನವ? ಒಳಗ ಉರಿ ಆರ್ಸೋರಿಗೆ ನೀರ್ ಹೊಡೆಯೋರಿಗೆ ಎತ್ಕೊಂಡ್ ಬಂದನ್ರಿ ಹೊರಗ. ಒಬ್ಬ ಬಿಲ್ಡಿಂಗ್ ಆರ್ಸಲ್ಕತ್ತ ಅವ್ ಹೊತ್ಕೊಂಡ್ ಬಂದ ನೀವು. ಬಹಳ ಆಶ್ಚರ್ಯ. ಯಾಕಂದ್ರ ಇದು ಕುಡ್ದಕ್ರೆ ಏನ್ ಮಾಡ್ತಾರೋ ಗೊತ್ತಾಗುದಿಲ್ಲ, ಅಂತ ಒಂದು ವಿಶೇಷ ಇರ್ತಾವ. ಅವನ್ ದೋಸ್ತ್ ಭೇಟಿಗೇನ್ರಿ, ಇಬ್ರು ಕುಡುಕ್ರಿ ಅದ. ಇನ್ನೆಲ್ಲ ಆಯ್ತು ಹೋದ, ದೋಸ್ತ ಕಂಡು ಬಿದ್ದ. ಏ ದೋಸ್ತ ಎಲ್ಲಿದ್ದೆ? ಇಲ್ಲೇ ಇಲ್ಲೇ ಕಲಬುರಗಿಗೆ ಇದ್ದೀನಿ, ಬಾ ಮನೆಗೆ ಹೋಗೋಣಂದ. ಇಬ್ರು ಕುಡ್ದವ್ರ ಮನೆ ಹೋಗ್ಯಾದಿ, ಮನೆ ಹೋಗ್ಯಾರ. ಅವ ಏನಂದನ, ದೋಸ್ತ ಏಕೆ ಎಲ್ಲದ? ಏಯ್ ನಮ್ಮ ಮನೆ ಬಾತ್ರೂಮ್ ಅದ, ಸೀದಾ ಹೋಗು, ಎಡಕ್ ಹೊಳ್ಳು, ಅಲ್ಲೇ ಬಲಕ್ ಅದ ನೋಡು ಅಂತ ಹೇಳ್ದಿವ. ಅವ ಹೋದ, ಬರಬ್ಬರಿ ದೋಸ್ತ. ಹೋಗಿ 5 ನಿಮಿಷ ಬಂದ್ರಿ, ಇವನ್ ಮನೇನ ಬಾತ್ರೂಮ್ ತಾರೀಫ್ ಮಾಡ್ಲಿಕ್ಕಂತ. ಬಾತ್ರೂಮ್ ದೋಸ್ತ ಎಂತ ಬಾತ್ರೂಮ್ ನಿಮ್ಮದು, ಆ ಭಾರಿ ಅದಪ್ಪ, ಭಾರಿ ಅದ, ಏ ಭಾರಿ ಅದಪ್ಪ, ಬಾಗಿಲ ತೆಗೆದು ತಣ್ಣಗೆ ಬರ್ತದ, ಲೈಟ್ ಹತ್ತದ. ಅಂದೇವ ಹೆಂಗ ನಿಮ್ ಬಾತ್ರೂಮ್ ಬಾಗಿಲ ತೆಗೆದ ತಣ್ಣಗೆ ಹತ್ತದ, ಲೈಟ್ ಹತ್ತದ ಅಂತದ. ಲೇ ಮಂಗೆ, ಅದು ಬಾತ್ರೂಮ್ ಅಲ್ಲ ಲೇ, ನಮ್ಮ ಮನೆ ಫ್ರಿಜ್ ಅದ. ನಿಷೇಧ ಫ್ರಿಜ್ನಾಗ ಹೊಡೆದಾನ್ರಿ ಅವ. ಅದಕ್ಕೆ ಕುಡಿತ ಬಾಳಿಗೆ ಕೆಡಕ, ಬಹಳಷ್ಟು ಅನಾಹುತಗಳಾಗ್ತವೆ. ಅದಕ್ಕೆ ನಾವು ಹೇಳ್ತೀವಿ ಬಹಳ ಮಂದಿಗೆ ಕುಡಿಯೋದನ್ನ ಕಮ್ಮಿ ಮಾಡ್ತಾರೆ, ಅನಾಹುತಗಳಾಗ್ತವೆ. ಆಕ್ಸಿಡೆಂಟ್ ಆಗೋದ್ರ 190 ಎಲ್ಲ ಕುಡಿದೇ ಆಗಿರ್ತಾವೆ, ಕುಡಿಲಾರಿ ಯಾರು ಆಕ್ಸಿಡೆಂಟ್ ಆಗುದಿಲ್ಲ. ಅದಕ್ಕೆ ಈ ಹಳ್ಳಿಯಲ್ಲಿ ನಮ್ಮ ಜನ ಬಹಳ ಒಂದು ಆತ್ಮೀಯತೆ ಇರ್ತಾರೆ. ನಾನು ಮನೋಜ್ ಕೋಳಿ, ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಒಂದು ಸಣ್ಣ ಹಳ್ಳಿಯವ, ವೃತ್ತಿಯಲ್ಲಿ ಹೈಸ್ಕೂಲ್ ಶಿಕ್ಷಕ, ಪ್ರವೃತ್ತಿಯಲ್ಲಿ ಹಾಸ್ಯ ಕಲಾವಿದ. ನಾನು ಸರ್ಕಾರಿ ಹೈಸ್ಕೂಲ್ ಶಿಕ್ಷಕನಾಗಿ ಇಂಡಿ ತಾಲೂಕಿನಲ್ಲಿ ಕೆಲಸ ಮಾಡ್ತೀನಿ. ಇದು ಹಾಸ್ಯ ಪ್ರವೃತ್ತಿ ನಮ್ಮದು ಮೊದಲಿಂದ ಬಂದದ. ನಮ್ಮ ಶಾಲೆಯೊಳಗ ಹುಡುಗರು ಇಷ್ಟು ಹುಡುಗರು ಅದಾವ್ರಿ. ಈ ಸಾಲಿ ಹುಡುಗರ ಬಗ್ಗೆ ನಾನು ನಿಮ್ಗೆ ಇಷ್ಟು ಹೇಳ್ತೀನಿ. ನಮ್ಮಲ್ಲಿ ಹುಡುಗರು ಏನ್ ಮಾಡ್ತಾವ, ಅಲ್ಲೇ ಇರ್ತಾನ್ರಿ ಅವ, ಅಲ್ಲೇ ಇರ್ತಾನೆ. 2 ದಿವ್ಸ ಬಂದಿದ್ಲವ. ನಾ ಕೇಳ್ದೆ ಅವನಿಗೆ, ಲೇ ಗುಂಡೆ ನಿನ್ನೆ ಯಾಕೆ ಬಂದಿಲ್ಲ ಲೇ? ಸರ ನಿನ್ನೆ ಲೇಟ್ ಐತ್ರಿ ಸರ್. ಮತ್ತೆ ಮೊನ್ನೆ ಯಾಕೆ ಬಂದಿಲ್ಲ ಸರ? ಮೊನ್ನೆ ತಡ ಐತ್ರಿ ಅಂತಂದ. ತಡ ಅಂದ್ರೆ ಒಂದೇ, ಲೇಟ್ ಅಂದ್ರೆ ಒಂದೇ, ಯಾಕೆ ಬಂದಿಲ್ಲ ಹೇಳು ಸರ? ನಮ್ಮ ದೋಸ್ತ ಕಲ್ಲಪ್ರಿ 5 ರೂಪಾಯಿ ಕಳ್ಕೊಂಡಿದ್ರಿ ಅಂತಂದ. ನಿಮ್ಮ ದೋಸ್ತ ಕಲ್ಲಪ್ಪ 5 ರೂಪಾಯಿ ಕಳ್ಕೊಳ್ಳಿ, ನೀ ಯಾಕೆ ಲೇಟ್ ಆಗಿ ಬಂದಿ ಅಣ್ಣ? ಏನಂತಾರವ ಸರ, ಅವ ಏನ್ 5 ರೂಪಾಯಿ ಕಳ್ಕೊಂಡಿದಿಲ್ರಿ, ಆ 5 ರೂಪಾಯಿ ಮ್ಯಾಗ ನಾನೇ ಕಾಲ್ ಇಟ್ಕೊಂಡು ನಿಂತಿದ್ರಿ. ಸುಳ್ಳು ಹೇಳ್ತಾರೆ ಹುಡುಗರು ನಿಜವಾಗಿ. ಅದಕ್ಕೆ ನಾವ್ ಹೇಳ್ತೀವಿ, ಈ ಗೌರ್ಮೆಂಟ್ ಶಾಲೆ ಹೋಗೋ ಹುಡುಗರೇ ಬೇರೆ ಮಕ್ಕಳು. ನಿಮ್ ಕಡೆ ಹುಡುಗರು ಹೇಳ್ತಾರಲ್ರಿ, ಹಾ ಅಂತ ಕೆಲವೊಂದ್ ಕಡೆ ಬೇರೆ ಬೇರೆ ಹೇಳ್ತಾರೆ. ಅದಕ್ಕೆ ಮತ್ತೆ ಬೇರೆ ಬೇರೆ ಹೆಂಗ್ ಹೇಳ್ತಾರೆ ಅಂತ ಅನ್ಬೇಡ್ರಿ. ಈ ಗೌರ್ಮೆಂಟ್ ಶಾಲೆಗೆ ಹೋಗುವಂತ ಹುಡುಗರು, ಪ್ರೈವೇಟ್ ಶಾಲೆಗೆ ಹೋಗುವಂತ ಹುಡುಗರು ಈ ಎರಡು ಮಾತಾಡ್ತಾರೆ. ಈ ಪ್ರೈವೇಟ್ ಶಾಲೆಗೆ ಹೋಗೋ ಹುಡುಗ ತನವ, ಮಗನ ನನಗೆ ಕರ್ಕೊಂಡು ಹೋಗ್ಲಿಕ್ಕ ಬಸ್ ಬರ್ತದ, ಬಸ್ ಆತ ನಾವು. ಹೌದ್ರಿ, ಪ್ರೈವೇಟ್ ಶಾಲೆ ಹುಡುಗರಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಬಸ್ಸೇ ಬರ್ತದ. ಇವ ನಮ್ಮ ಸರ್ಕಾರಿ ಶಾಲೆಗೆ ಹೋಗುವಂತ ಗೌರ್ಮೆಂಟ್ ಶಾಲೆ ಹುಡುಗ ಅಂದವ, ನಿನಗ್ ಕರ್ಕೊಂಡು ಹೋಗ್ಲಿಕ್ಕೆ ನಿಮಗ್ ಬಸ್ ಬರ್ತದ, ನನಗ್ ಕರ್ಕೊಂಡು ಹೋಗ್ಲಿಕ್ಕೆ ನಮ್ಮ ಮಾಸ್ತರೇ ಮನೆಗೆ ಬರ್ತಾನ ಆತ ನಾವು. ಈಗ ನಮ್ಮ ಪರಿಸ್ಥಿತಿ ಹೆಂಗೆ ಇದ್ರಿ, ಮಕ್ಕಳು ಶಾಲೆಗೆ ಅಲ್ರಿ, ಮಾಸ್ತರೇ ಶಾಲೆ ಕಡೆ ಹೋಗ್ಬೇಕೆ. ಅದ್ರಾಗ ಈ ವಾಟ್ಸಪ್, ಫೇಸ್ಬುಕ್ ಏನಿವು ಸೋಷಿಯಲ್ ಮೀಡಿಯಾಗಳು ಬಂದಾವಲ್ರಿ, ಎಷ್ಟು ಅನಾಹುತ ಆಗ್ಯಾವತ್ತಂದ್ರ ಮನೆ ಒಂದು ಆರು ಘಟನೆ ರೀ. 4 ಹುಡುಗರು ಕೂಡಿ ಒಬ್ರಿಗೆ ಎಳ್ಕೊಂಡು ಹೊಂಟವ್ ಸಾಲಿಗೆ. 4 ಮಂದಿ ಹುಡುಗರು ಎಳ್ಕೊಂಡು ಹೊಂಟಾರ ಊರಾಗ. ಅಂದ್ರು, ಏಯ್ ಬಿಡ್ರಿ, ಓ ಸಾಲಿಗೆ ಹೋಗ್ಲತ್ತಿದ್ರು ಬಿಡ್ರಿ, ಅಟ್ಯಾಕೆ ಜಬರ್ದಸ್ತಿ ಮಾಡಿ ಅವ್ರಿಗೆ ಎಳ್ಕೊಂಡು ಹೊಂಟಿರಿ ಅಂತ ಅಂದ್ರ ನೋಡ್ರಿ. ಆ ಹುಡುಗರು ಏನ್ ಅನ್ಬೇಕ್ರಿ, ಹಾ ಅಂಕಲ ಇವ್ರು ಹುಡುಗರಲ್ರಿ, ನಮ್ ಸಾಲಿ ಮಾಸ್ತರ್ ಅದನ್ರಿ ಅಂತ. ಮಾಸ್ತರ್ ಬರೀ ವಾಟ್ಸಪ್ ಫೇಸ್ಬುಕ್ನಾಗ ಅದನ್ರಿ. ಎಷ್ಟು ಅನಾಹುತ ಅಂತಂದ್ರ, ಮೊನ್ನೆ ಒಬ್ಬ ವಾಟ್ಸಪ್ ನೋಡ್ಕೋತ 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 ಸೀದಾ ತಮ್ಮ ಮನೆ ಹೋಗಿದ್ಬಿಟ್ಟು ಮಗ್ಗಲ್ ಮನೆ ಹೋಗ್ಯಾನ್ರಿ. ಮಗ್ಗಲ್ ಮನೆ ಹೋಗ್ಯಾನ್ರಿ, ವಾಟ್ಸಪ್ ನೋಡ್ಕೋತೆ ಮಗ್ಗಲ್ ಮನೆ ಹೋಗ್ಯಾನ. ಆ ಮನೆ ಹೆಣ್ಮಗಳು ಧಾರಾವಾಹಿ ನೋಡ್ಕೋತ ಕೂತಾಳ್ರಿ. ಹೋದ ಹೋದ ಅಂದ್ರ, ಏ ಈಗ ಒಂದ್ ಕಪ್ ಚಾ ಮಾಡಂದಾಳ. ಧಾರಾವಾಹಿ ನೋಡ್ಕೋತೆ ಹೆಣ್ಮಗಳು, ಆಯ್ತು ಕುಂಡ್ರಿ ತರ್ತೀನಿ ಅಂತಂದಾಳ. ಎಷ್ಟು ಅನಾಹುತಗಳದಾವ ಇವತ್ತಿನ ಮಕ್ಕಳಿಗೆ ಗೊತ್ತಿಲ್ಲ. ನಾವು ಅದು ಎಷ್ಟು ಅಲ್ಪ ಪ್ರಮಾಣದಲ್ಲಿ ಯೂಸ್ ಮಾಡ್ತಾರೋ ಅಷ್ಟು ಒಳ್ಳೇದು. ಅತಿ ಆದ್ರೆ ಎಲ್ಲವೂ ಅಭಿವೃದ್ಧಿ ಕೂಡ ವಿಸ್ತಾರ. ಅದಕ್ಕೆ ಇವತ್ತಿನ ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಈ ಮೊಬೈಲ್ ಟಿವಿಯಿಂದ ಸ್ವಲ್ಪ ದೂರ ಇರಲಿ. ಒಂದ್ ಹಂತಕ್ಕೆ ಬಂದ ಬಳಿಕ ಅವೆಲ್ಲ ಸಿಗ್ತಾವೆ ರೀ, ಎಲ್ಲ ಆಗುವೆ. ಆದ್ರೆ ಅವ್ರು ಒಂದಿಷ್ಟು ದೊಡ್ಡವರಾಗೋವ್ರಿಗೆ. ಯಾಕಂದ್ರೆ ನಮ್ಮ ಶಾಲೆ ಒಳಗೆ ನಾನು ನೋಡ್ತೀನಿ, ಹುಡುಗರು ಕದ್ದ ಮುಚ್ಚಿ ಒಳಗೆ ಕಿಶನ್ ಇಟ್ಕೊಂಡ್ ಬಂದಿರ್ತವೆ, ನಾವು ಚೆಕ್ ಮಾಡ್ತೀವಿ, ಆದ್ರೂ ಈ ಮಕ್ಕಳು ತರ್ತವೆ. ಅದಕ್ಕೆ ಅವರಿಂದ ಸ್ವಲ್ಪ ದೂರ ಇರ್ಲಿ ಅಂತ ಇದು ನಾವು ನೋಡಿದಂಥದ್ದು. ಅದಕ್ಕೆ ನಾವು ಮಕ್ಕಳಿಗೆ ಏನ್ ಹೇಳ್ತೀವಿ, ದೇವರ ಸಮಾನ ಮಕ್ಕಳು. ನಾವು ಹಿಂದಿನ ಕಾಲದ ನಾವು ಸಣ್ಣ ಇರ್ಲಿಕ್ಕಾಗಿ ನಮ್ಮ ದೊಡ್ಡವರು ಕೇಳ್ತಿದ್ರು, ಅಪ್ಪೆ ಇಲ್ಲಿ ಬಾರೋ ಅಂತ ನಾವು ಹುಡ್ಕೋತ ಹೋಗೋರಿ, ಏನ್ ಹೇಳ್ರಿ ಅಂತಿದ್ರು. ನಮಗ 1 2 ಕೇಳಿದ್ರ ನಾವು 100 ತನಕ ಹೇಳ್ತಿದ್ವಿ. ಈಗಿನ ಹುಡುಗರು ಕರೆದು ಕೇಳ್ತೇವೆ ನಾವು, ಏ ಅಪ್ಪಿ ಬಾರ ಇಲ್ಲಿ 1 2 ಬರ್ತಾವ ಅವ 1 2 ಬರ್ತಾವ್ರಿ, ಟಾಯ್ಲೆಟ್ ಎಲ್ಲದ ಕೇಳ್ತಾನ.
ಈಗಿನ ಹುಡುಗರು ಎಷ್ಟು ಚತುರಾಗಿರೋ ಅಂತ ನಾನು ಹೇಳ್ತೀನಿ. ಅದಕ್ಕಲ್ಲೇ ಮಕ್ಕಳಲ್ಲಿ ಜನರೇಷನ್ ಜನರೇಷನ್ ಬುದ್ಧಿ ಮಟ್ಟ ಹಂಗೆ ಹೆಚ್ಚಾಕೋತ ಹೋಗ್ತಾರೆ. ಈ ನಮ್ಮ ಮಕ್ಕಳ ಬಗ್ಗೆ ನಾವು ಹೇಳ್ಕೊತ ಹೋದ್ರೆ ಬಹಳ ಅದ. ನಮ್ಮ ಶಾಲೆಯಲ್ಲಿ ಮಕ್ಕಳು ಒಂದು ತುಂಟಾಟಗಳು ನೋಡ್ತಾ ಇರ್ತೀವಿ ಅಂತ ಹೇಳ್ತಾ ಈ ಒಂದು ಮುಂದಿನ ಒಂದು ಆಕರ್ಷಣೆಯಲ್ಲಿ ಬಹಳ ಒಂದು ವಿಶೇಷವಾಗಿ ಹೆಣ್ಮಕ್ಳು ಗಂಡನ ಹೆಸರು ಹೆಂಗೆ ಹೇಳ್ತಾರೆ ಅದು ಅರ್ಥ ಆಯ್ತು. ನಮ್ಮ ಹಳ್ಳಿ ಒಳಗೆ ಈ ಸಿಟಿಯಾಗ ಅವೆಲ್ಲ ಸಿಗುದಿಲ್ಲ, ಹಳ್ಳಿ ಒಳಗೆ ಮಾತ್ರ ಸಿಗ್ತದೆ ಇದು. ಈಗ ಸಿಟಿಯಾಗ ಏನಾಗಿರ್ತಾರೆ, ಮದುವೆ ಒಳಗೆ ಗಂಡನ ಹೆಸರು ಇಚ್ಚಿಕ್ಕ, ಹೆಂಡತಿ ಹೆಸರು ಇಚ್ಚಿಕ್ಕಿರ್ತಾರೆ, ಅಲ್ಲೇ ನೋಡ್ಕೊಂಡು ಹೋಗುದು. ಈ ಮುಂದಿನ ಆಕರ್ಷಣೆಯಲ್ಲಿ ಅದು ಹೇಗೆ ಹೇಳ್ತಾರೆ ಅಂತ ಹೇಳ್ತೀನಿ. ಈ ಎಡತಕ ಮಾತಾಡೋದು ನೀ ಡ್ಯಾನ್ಸ್ ಹೇಳ ಮಾಡವ ಆತಂದ. ನಾ ಡ್ಯಾನ್ಸ್ ಮಾಡವಲ್ರಿ ಅಣ್ಣವ್ರ, ನಾ ಮಾತಾಡವ ಡ್ಯಾನ್ಸ್ ಮಾಡೋದು ಅಲ್ಲೇ ಅದಾರ ಆತಂದ ಏನೋ ನೋಡಿಸತ್ತ. ಆದ್ರೆ ಇಲ್ಲಿ ಯಾರು ಒಬ್ಬರು ತೊಂದರೆ ಇಲ್ಲ, ಎಲ್ಲರೂ ಶಾಂತವಾಗಿ ಕೂತ್ ನೋಡ್ಲತ್ತೀರಿ.